ಹಾಯ್ ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಕೇಂದ್ರ ಸರ್ಕಾರ ಈಗಾಗಲೇ ಇಂಟ್ರೊಡ್ಯೂಸ್ ಮಾಡಿರುವಂತಹ U P S Unified Pension Scheme, New Pension Scheme, the O P S Old Pension Scheme ಅಂತ ಈ ಮೂರರ ಬಗ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಏನೇನು ಡಿಫರೆನ್ಸ್ ಇದೆ, ಯು ಪಿ ಎಸ್ಸಿಂದ ಏನು ಅಡ್ವಾಂಟೇಜಸ್ ಇದೆ, ಒ ಪಿ ಎಸ್ಸಿಂದ ಏನು ಅಡ್ವಾಂಟೇಜಸ್ ಇದೆ, ಎನ್ ಪಿ ಎಸ್ಸಿಂದ ಏನು ಅಡ್ವಾಂಟೇಜಸ್ ಇದೆ, ಅಂದರೆ ಒಂದೊಂದು ಹೈಲೈಟ್ಸ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ the unified pension scheme, ಈ ಸರ್ಕಾರ ಇದ್ರ ಬಗ್ಗೆ ಚರ್ಚೆಗೆ ಆಹ್ವಾನ ಕೊಟ್ಟಿದೆ. ಓಕೆ, ಇದರಲ್ಲಿ ಯಾವ ಥರ ಬೆನಿಫಿಟ್ಸ್ ಇದೆ ಅಂತ ಒಂದ್ಸಲಿ ಮೆಲುಕು ಹಾಕೋಣ. ಓಕೆ, ಬೆನಿಫಿಟ್ಸ್ ಏನಿಲ್ಲ, ನನಗೆ ಗೊತ್ತಿದ್ದಂಗೆ ಒ ಪಿ ಎಸ್ ಕಂಪೇರ್ ಮಾಡಿದ್ರೆ ಯಾವ ಸ್ಕೀಮ್ಸಲ್ಲೂ ಬೆನಿಫಿಟ್ಸ್ ಬರೋಲ್ಲ. ಬಟ್ ಆದರೆ ಸರ್ಕಾರಿ ನೌಕರರನ್ನ ಅಥವಾ ಇನ್ನಿತರೆ ಸ ಸರ್ಕಾರ ನೌಕರರನ್ನ ಒಂದು ಏನೋ ಒಂದು ನಂಬಿಸೋದಕ್ಕೆ ಹೊರಟಿದೆ ಅಷ್ಟೇ. ಓಕೆ, ನೋಡಿ, ಯು ಪಿ ಎಸ್ ಅಡಿಯಲ್ಲಿ ಅವ್ರಿಗೆ ಏನಾದರೂ fifty percent the pension fix ಮಾಡಬೇಕಂದ್ರೆ ಅವ್ರು ಮಿನಿಮಮ್ ಸರ್ವಿಸ್ ಇಪ್ಪತ್ತೈದು ವರ್ಷ ಮಾಡಿರಲೇಬೇಕು. ಅವಾಗ ಮಾತ್ರ ಅವ್ರದ್ದು ಫಿಫ್ಟಿ ಪರ್ಸೆಂಟ್ ಆಫ್ ಪಿಂಚಣಿ ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ಅದು ಫಿಫ್ಟಿ ಪರ್ಸೆಂಟ್ ಯಾವ ರೀತಿ ಪಡೀತಾರೆ ಅಂದರೆ ಬೇಸಿಕ್ ಸ್ಯಾಲ್ರಿ ಏನಿರುತ್ತೋ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ತೊಗೊತಾರೆ. ಓಕೆ, ಇದು compare to O P S that is a big disadvantage ಅಂತಲೇ ಹೇಳ್ಬೋದು. ಅಂದರೆ ಮಿನಿಮಮ್ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರಲೇಬೇಕು, ಅವಾಗ ಮಾತ್ರ ಅವನು ಅಂದರೆ ಅವ್ರ ಲಾಸ್ಟ್ ಸ್ಯಾಲ್ರಿ, ಫಾರ್ ಎಕ್ಸಾಂಪಲ್ ಅವನು ಅರವತ್ತನೇ ವರ್ಷದಲ್ಲಿ ಸಂಬಳ ವರ್ಕ್ ಮಾಡ್ತಾಯಿದ್ರೆ ಅವನದು ಹನ್ನೆರಡು ತಿಂಗಳ ಸಂಬಳದ ಸರಾಸರಿ ತಗೊಂಡು ಈಗ ಎಪ್ಪತ್ತೆರಡು ಸಾವಿರ ಫಸ್ಟು ತಗೊತಿರ್ತಾನೆ, ಮತ್ತೆ ಒಂದು ಆರು ತಿಂಗಳಲ್ಲಿ ಎಂಬತ್ತು ಸಾವಿರ ತಗೊತಾನೆ. ಅವು ಎರಡನ್ನೂ ಆ್ಯಡ್ ಮಾಡಿ ಡಿವೈಡ್ ಬೈ ಟ್ವೆಲ್ ಮಾಡಿದಾಗ ಏನು ಬರುತ್ತೋ ಸ್ಯಾಲ್ರಿ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಅಂತ ಫಿಕ್ಸ್ ಮಾಡ್ತಾನೆ. ಆ ಸಂಬಳದಲ್ಲಿ ಮೂಲ ವೇತನ ಅಂತ ಕನ್ಸಿಡರ್ ಮಾಡೋದು, not a D A. Okay, D A consider ಮಾಡಲ್ಲ, ಓನ್ಲಿ ಬೇಸಿಕ್ ಸ್ಯಾಲ್ರಿ ಅಷ್ಟೇ ಕನ್ಸಿಡರ್ ಮಾಡ್ತಾರೆ. ಓಕೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಫಿಕ್ಸ್ ಮಾಡ್ತಾರೆ. ಈ ಯೋಜನೆಯು ಕನಿಷ್ಠ ಹತ್ತು ವರ್ಷಗಳ ಸೇವೆಯ ನಂತರ ನಿವೃತ್ತಿಯ ನಂತರ ತಿಂಗಳಿಗೆ ರು ಹತ್ತು ಸಾವಿರ ಖಚಿತವಾದ ಕನಿಷ್ಠ ಪಿಂಚಣಿಯನ್ನು ಒಳಗೊಂಡಿರುತ್ತದೆ. ಇವರೇನು ಮಿನಿಮಮ್ ಪಿಂಚನ್ ಅಂತ ಏನು ಹೇಳ್ತಾರೆ, ಇದು ಮಿನಿಮಮ್ ಸರ್ವಿಸ್ ಹತ್ತು ವರ್ಷ ಆಗಿದ್ದಾಗ ಮಾತ್ರ ಮಿನಿಮಮ್ ಪಿಂಚನ್ನು ಮಿನಿಮಮ್ ಟೆನ್ ತೌಸಂಡ್ ಮೇಲೆ ಇರುತ್ತೆ ಅಂತ. ಮಿನಿಮಮ್ ಟೆನ್ ತೌಸಂಡ್ ಇರುತ್ತೆ, ಅದರ ಮೇಲೆ ಎಷ್ಟಾದರೂ ಆಗ್ಬೋದು, depends upon how many years servicing ಮಾಡಿರ್ತೀರಿ ಅಂತ. ಈಗ ಹತ್ತು ವರ್ಷ ಆಯಿತು, ಹನ್ನೊಂದು ವರ್ಷ ಆಯಿತು, ಹನ್ನೆರಡು ವರ್ಷ ಮಾಡಿರ್ತೀರ. ಓಕೆ, ಆ ಸರ್ವಿಸ್ ಮೇಲೆ ಇದು ಹತ್ತು ಸಾವಿರ ಅದ್ರ ಮೇಲೆ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಅದು ಮಿನಿಮಮ್ ಹತ್ತು ಸಾವಿರ ಅನ್ನೋದು ಮಿನಿಮಮ್. ಆ ಮಿನಿಮಮ್ ಹತ್ತು ಸಾವಿರ ತೊಗೋಬೇಕಂದ್ರೆ ಮಿನಿಮಮ್ ಹತ್ತು ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಬೇಕು, ಅವಾಗ ಮಾತ್ರ ಬರುತ್ತೆ. ಓಕೆ, ಇದು ಕೂಡ ದೊಡ್ಡ ಬಿಡ್ ಡಿಸ್ಅಡ್ವಾಂಟೇಜ್ ಅಂತಲೇ ನಾವು ಹೇಳ್ಬೋದು. ಇನ್ನೊಂದು ಅದೇ ಇಲ್ಲೇನು ಹೇಳ್ತೀವಿ, ಇಲ್ಲಿ ಹತ್ತು ಮತ್ತು ಇಪ್ಪತ್ತೈದು ವರ್ಷಗಳ ನಡುವಿನ ಸೇವಾ ಅವಧಿಗೆ ಪಿಂಚಣಿ ಪ್ರಮಾಣ ಅನುಗುಣವಾಗಿರುತ್ತದೆ. ಅಂದರೆ ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿರ್ತಾನೆ, ಅವಾಗ ಫಿಫ್ಟಿ ಪರ್ಸೆಂಟ್ ಬರೋಲ್ಲ. ಆ ಡಿಪೆಂಡ್ಸ್ ಅಪಾನ್ ಎಷ್ಟು ವರ್ಷ ಸರ್ವಿಸ್ ಮಾಡಿದಾರೋ ಆ ಸರ್ವಿಸ್ ಬೇಸ್ ಮೇಲೆ ಈ ಪಿಂಚಣಿ ಪ್ರಮಾಣವನ್ನು ಫಿಕ್ಸ್ ಮಾಡ್ತಾರೆ. ಓಕೆ, ಒಂದು ಹನ್ನೊಂದು ವರ್ಷ ಆಗಿರುತ್ತೆ, ಆವಾಗೂ ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಥರ ಡಿಪೆಂಡ್ಸ್ ಅಪಾನ್ ಎಷ್ಟು ಸೇವಾ ಅವಧಿ ಮಾಡಿರ್ತಾರೋ ಅದ್ರ ಬೇಸಿಸ್ ಮೇಲೆ ಪಿಂಚನ್ನ ಫಿಕ್ಸ್ ಮಾಡ್ತಾ ಹೋಗ್ತಾರೆ. ಎಂಪ್ಲಾಯೀಸ್ ಏನಾದರೂ ಸತ್ತೋದಾಗ ಅವರ ಕುಟುಂಬ ಅವರ ಮರಣದ ಮೊದಲು ಮತ್ತು ತಕ್ಷಣವೇ ನೌಕರರ ಪಿಂಚಣಿ ಅರವತ್ತರಷ್ಟು ಖಚಿತವಾದ ಪಿಂಚಣಿಯನ್ನು ಪಡೆಯುತ್ತದೆ. ಇದು ಖಚಿತವಾದ ಅಂದರೆ ಅಶ್ಯೂರ್ಡು ಅಶ್ಯೂರ್ಡ್ ಇನ್ಶೂರೆನ್ಸ್ ಅಂತ, ಪೆನ್ಷನ್ ಅಂತ ಏನು ಕರಿತೀವಿ, ಇಷ್ಟು ಬರಲೇಬೇಕು ಅಂತ ಏನಿರುತ್ತೆ, ಆ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇಮಿಡಿಯೇಟಾಗಿ ಆ ಫ್ಯಾಮ್ಲಿಗೆ ಪ್ರೊವೈಡ್ ಮಾಡ್ತಾರೆ. ಓಕೆ, ಫಾರ್ ಎಕ್ಸಾಂಪಲ್ ಇಪ್ಪತ್ತೈದು ವರ್ಷ ಸರ್ವಿಸ್ ಕಂಪ್ಲೀಟ್ ಆಗಿರುತ್ತು, ಫಿಫ್ಟಿ ಪರ್ಸೆಂಟು ಪೆನ್ಷನ್ ಪಡ್ಕೊತಾನೆ, ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ಇಮಿಡಿಯೇಟಾಗಿ ಕೊಡ್ತಾರೆ. ಇದು ಕೂಡ ಒಂಥರ ಬಿಗ್ ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು, right. The U P S ಖಚಿತವಾದ ಪಿಂಚಣಿ, ಖಚಿತವಾದ ಕುಟುಂಬ ಪಿಂಚಣಿ ಮತ್ತು ಖಚಿತವಾದ ಕನಿಷ್ಠ ಪಿಂಚಣಿಗೆ ಹಣದುಬ್ಬರ ಸೂಚ್ಯಂಕವನ್ನು ಅನ್ವಯಿಸುತ್ತದೆ. ಈಗಾಗಲೇ ನಮ್ಮದು ಡಿ ಎ ಏನು ಅನೌನ್ಸ್ ಮಾಡ್ತಾರೆ, ಡಿಪೆಂಡ್ಸ್ ಅಪಾನ್ ಹಣದುಬ್ಬರ ನೋಡಿಕೊಂಡು ಸಿಕ್ಸ್ ಪರ್ಸೆಂಟು ತ್ರೀ ಪರ್ಸೆಂಟ್ ಈ ಥರ ಅನೌನ್ಸ್ ಮಾಡ್ತಾರೆ. ಯು ಪಿ ಎಸ್ ಅವ್ರಿಗೂ ಕೂಡ ಈ ಪಿಂಚಣಿ ಮೇಲೆ ಅದನ್ನು ಕನ್ಸಿಡರ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಫಿಕ್ಸೇಷನ್ ಮಾಡಬೇಕಂದ್ರೆ, ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಫಿಕ್ಸೇಷನ್ ಮಾಡಬೇಕಂದ್ರೆ ಆ ಅಮೌಂಟ್ನ ಕನ್ಸಿಡರ್ ಮಾಡಿ ಮಾಡಿರಲ್ಲ. ಅದು ಮೇಯ್ನ್ ಡಿಸ್ಅಡ್ವಾಂಟೇಜು. ಅದು ಎಕ್ಸಾಂಪಲನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಕ್ಲಿಯರಾಗಿ. ಓಕೆ, ಅದ್ರ ಜೊತೆಗೆ ಸೇವಾ ಉದ್ಯೋಗಿಗಳಂತೆಯೇ ಕೈಗಾರಿಕಾ ಕಾರ್ಮಿಕರಿಗೆ ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕವನ್ನು ಆಧರಿಸಿ ಡಿಯರ್ನೆಸ್ ರಿಲೀಫ್ ಇರುತ್ತದೆ. ಅಂದರೆ ಇದು ಡಿ ಎ ಆ್ಯಸ್ ಯೂಶುವಲ್ ಯಾವ ಥರ ಇರುತ್ತೋ ಅವ್ರಿಗೂ ಡಿ ಎ ರೈಸ್ ಮಾಡ್ತಾ ಹೋಗ್ತಾರೆ. ಯಾವ ಥರ ಬೇರೆಯವ್ರಿಗೆ ರೈಸ್ ಆಗುತ್ತೋ ಇವ್ರಿಗೂ ಕೂಡ ಈ ಸ್ಕೀಮಲ್ಲಿ ರೈಸ್ ಆಗ್ತಾ ಹೋಗುತ್ತೆ. ಹೆಚ್ಚುವರಿಯಾಗಿ ಉದ್ಯೋಗಿಗಳು ಸೂಪರ್ ಆ್ಯನ್ಯುಯೇಷನ್ನಲ್ಲಿ ಒಂದು ದೊಡ್ಡ ಮೊತ್ತದ ಪಾವತಿಯನ್ನು ಸ್ವೀಕರಿಸುತ್ತಾರೆ. ಇದೇನೋ ಒಂದು ಪಾಯಿಂಟು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ, ಇದು ಎಷ್ಟು ಬರುತ್ತೆ ಅಂತ ಕರೆಕ್ಟಾಗಿ ಕ್ಲಾರಿಫಿಕೇಷನ್ ಇಲ್ಲ. ಹೆಚ್ಚುವರಿಯಾಗಿ ಉದ್ಯೋಗಿಗಳು ಸೂಪರ್ ಆ್ಯನ್ಯುಯೇಷನ್ನಲ್ಲಿ ಒಂದು ದೊಡ್ಡ ಮೊತ್ತದ ಪಾವತಿಯನ್ನು ಸ್ವೀಕರಿಸುತ್ತಾರೆ. ಪ್ರತಿ ಪೂರ್ಣಗೊಂಡ ಆರು ತಿಂಗಳ ಸೇವೆಗೆ ಮಾಸಿಕ ವೇತನದ ಹತ್ತನೇ ಒಂದು ಭಾಗ ಎಂದು ಲೆಕ್ಕ ಹಾಕುತ್ತದೆ. ಅವರು ತಿಂಗಳ ಹತ್ತನೇ ಒಂದು ಭಾಗ, ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ತಗೊತಾ ಇದ್ದರೆ ಹತ್ತು ಸಾವಿರ ಅಂತ. ಓಕೆ, ಇದನ್ನು ಸೂಪರ್ ಆ್ಯನ್ಯುಯೇಷನ್ ಪೀರಿಯಡಲ್ಲಿ ಪ್ರೊವೈಡ್ ಮಾಡ್ತಾರೆ ಅಂತ ಹೆಚ್ಚುವರಿಯಾಗಿ. ಓಕೆ, ಒಂದು ವರ್ಷ ಮಕ್ಮಲ್ ಟೋಪಿ ಹಾಕೋಕ್ಕೆ ನೋಡ್ತಾರಷ್ಟೇ, but it is not a benefit ಅಂತಲೇ ಹೇಳ್ಬೋದು. ಈ ಒಟ್ಟು ಮೊತ್ತದ ಪಾವತಿಯು ಗ್ರಾಜ್ಯುಟಿಯಿಂದ ಪ್ರತ್ಯೇಕವಾಗಿದೆ. ಓಕೆ, ಇದು ನಾವೇನು ಫೈನಲ್ ಸೂಪರ್ ಆ್ಯನ್ಯುಯೇಷನಲ್ಲಿ ಗ್ರಾಜ್ಯುಟಿ ಕೊಡ್ತಾರೋ ಇದರಿಂದ ಅದು ಪ್ರತ್ಯೇಕವಾಗಿರುತ್ತೆ ಅಂತ. ಒಂದು ಹತ್ತು ತಿ ಆರನೇ ಆರು ತಿಂಗಳಿಗೊಮ್ಮೆ ಇಲ್ಲಿ ಹೇಳ್ತಾ ಇರೋದು, ಎವ್ರಿ ತಿಂಗಳಲ್ಲ, ಪ್ರತಿ ಪೂರ್ಣಗೊಂಡ ಆರು ತಿಂಗಳ ಸೇವೆಗೆ ಮಾಸಿಕ ವೇತನದ ಹತ್ತನೇ ಒಂದು ಭಾಗ ಅಂತ ಒಂದು ಟೂ ಟೈಮ್ಸ್ ಕೊಡ್ಬೋದು, ರೈಟ್. The U P S ಆಯ್ಕೆ ಮಾಡುವ ಉದ್ಯೋಗಿಗಳು ಯಾವುದೇ ಹೆಚ್ಚುವರಿ ಆರ್ಥಿಕ ಹೊರೆಯನ್ನು ಹೊಂದಿರುವುದಿಲ್ಲ. ಈಗೇನು ಎನ್ ಪಿ ಎಸ್ಗೆ ಹತ್ತು ಪರ್ಸೆಂಟ್ ಕಟ್ ಮಾಡ್ತಾರೋ ಅದೇ ಥರ ಹತ್ತು ಪರ್ಸೆಂಟ್ ಕಟ್ ಮಾಡ್ತಾರೆ, ಬಟ್ ಯಾವುದೇ ರೀತಿ ಎಕ್ಸ್ಟ್ರಾ ಏನು ಅಡಿಷನಲ್ ಕಟ್ ಮಾಡೋದಿಲ್ಲ. ಬಟ್ ಅದೇ ಸರ್ಕಾರ ಏನು ಹದಿನಾಲ್ಕು ಪರ್ಸೆಂಟಿಂದ ಹದಿನೆಂಟು ಪಾಯಿಂಟ್ ಐದು ಪರ್ಸೆಂಟಿಗೆ ಕಟ್ ಮಾಡುತ್ತಂತೆ.
ಅದರಿಂದ ನಮಗೇನು ಬೆನಿಫಿಟ್ಸ್ ಆಗಲ್ಲ ಎಂಪ್ಲಾಯೀಸ್ಗೆ. ಓಕೆ, ಇದು ಯು ಪಿ ಎಸ್ನ main highlights. As a compare to ನಾವು ಒ ಪಿ ಎಸ್ ಏನು ಬೆನಿಫಿಟ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಓಕೆ, ಅಂದರೆ ಈಗಾಗಲೇ ಎನ್ ಪಿ ಎಸ್ ಅಂತ ಏನು ಇಂಟ್ರಡ್ಯೂಸ್ ಮಾಡಿದ್ದಾರೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಏನು ಸ್ವಲ್ಪ ಬೆನಿಫಿಟ್ಸ್ ಅಂತ ಹೇಳ್ಬೋದು, ಹೇಳೋಕ್ಕಾಗದೆ ಇರ್ಬೋದು. ಯಾಕಂದರೆ ನಾನೊಂದು ಹೇಳ್ತೀನಿ ನೋಡಿ, the N P ಎಸ್ಸಲ್ಲಿ depends upon market, ನೀವು ಎಷ್ಟು ಅಮೌಂಟ್ ಇರುತ್ತೋ ಅದ್ರ ಮೇಲೆ ಪೆನ್ಷನ್ ಫಿಕ್ಸ್ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಅವರು ನೀವು ಏನು ಸ್ಯಾಲ್ರಿ ತೊಗೊತಾ ಇದ್ದಾರೋ ಅದ್ರ ಮೇಲೆ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ತಾನೆ. ಇದೇನೋ ಒಂದು ಮಿನಿಮಮ್ ಅಮೌಂಟ್ ಅಂತ ನಾವು ಗೆಸ್ ಮಾಡ್ಬೋದು. ಬಟ್ ಅಲ್ಲಿ ಎನ್ ಪಿ ಎಸ್ಸಲ್ಲಿ ಅವ್ರು ಏನು ಸರ್ಕಾರ ಹದಿನಾಲ್ಕು ಪರ್ಸೆಂಟು ನಮ್ದು ಹತ್ತು ಪರ್ಸೆಂಟ್ ಅಂತ ಮಾಡಿರ್ತೀರಿ, ನಿಮ್ಮದು ಜಾಸ್ತಿ ಸರ್ವಿಸ್ ಮಾಡಿರೋರಿಗೆ ಆಟೋಮೆಟಿಕಲಿ ಒಳ್ಳೆ ಪೆನ್ಷನ್ನೇ ಬರುತ್ತೆ ಅಂತ ನಾನು ಗೆಸ್ ಮಾಡ್ತಾಯಿದ್ದೀನಿ. ಬಟ್ ನೀವು ಏನು ಗೆಸ್ ಮಾಡ್ತೀರ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ನನಗೆ ಇರೋ ಐಡಿಯಾ ಪ್ರಕಾರ ಜಾಸ್ತಿ ವರ್ಷ ಸರ್ವಿಸ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದಾಗ ನಿಮ್ಮದು ಸ್ಯಾಲ್ರಿ ಎಲ್ಲ ಜಾಸ್ತಿ ಆದಾಗ ಆಟೋಮೆಟಿಕಲಿ ಆ ವ್ಯಾಲ್ಯೂ ಜಾಸ್ತಿ ಆಗಿರುತ್ತೆ, ಮಾರ್ಕೆಟ್ ವ್ಯಾಲ್ಯೂನೂ ಜಾಸ್ತಿ ಆಗಿದ್ದು ಆವಾಗ ಆಟೋಮೆಟಿಕಲಿ ಪೆನ್ಷನ್ ಜಾಸ್ತಿ ಫಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ, ಲಮ್ಸಮ್ ಅಮೌಂಟು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ. ಬಟ್ ಇದರಲ್ಲಿ ಈ ಲಮ್ಸಮ್ ಅಮೌಂಟ್ ಬಗ್ಗೆ ಏನು ಕ್ಲಾರಿಟಿ ಕೊಟ್ಟಿಲ್ಲ ಯು ಪಿ ಎಸ್ಸಲ್ಲಿ. ಬಟ್ ಅದೇನು ಫಿಫ್ಟಿ ಪರ್ಸೆಂಟ್ ಸ್ಯಾಲ್ರಿ ಅಲ್ಲಿ ಡಿಡಕ್ಷನ್ ಇಂದ ಫಿಫ್ಟಿ ಪರ್ಸೆಂಟ್ ಫೈನಲ್ ಸ್ಯಾಲ್ರಿ ಅಂತ ಹೇಳ್ತಿದ್ದಾರೆ. Okay, N P S compare ಮಾಡಿದ್ರೆ ಏನಂತ ಹೇಳ್ಕೊಳೋ ಬೆನಿಫಿಟ್ಸ್ ಏನಿಲ್ಲ ಅಂತ ಅನ್ಸೈತೆ ನನಗೆ. ಓಕೆ, ಬಟ್ ಏನಂದರೆ ಮಿನಿಮಮ್ ಸರ್ವಿಸ್ ಅಂತ ಹೇಳಿದ್ರು ಕೂಡ, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಎಂಪ್ಲಾಯಿ ಹತ್ತು ವರ್ಷ ಎನ್ ಪಿ ಎಸ್ಸಲ್ಲಿ ಈಗ ವರ್ಕ್ ಮಾಡಿ ನೆಕ್ಸ್ಟ್ ಏನಾದರೂ ಎಕ್ಸ್ಪೈರಿ ಆಗ್ಬೋದು ಅಥವಾ ರಿಟೈರ್ಡ್ ಆಗ್ಬೋದು. ಈ ಹತ್ತು ಸಾವಿರ ಕನಿಷ್ಠ ಪಿಂಚಣಿ ಅಂತ ಹೇಳ್ತಾರೆ, ಅದು ಎಲ್ಲಿಗೆ ಸಾಕಾಗುತ್ತೆ? ಓಕೆ, ಈ ಹತ್ತು ಸಾವಿರ ಎಲ್ಲಿಗೂ ಸಾಕಾಗೋದಿಲ್ಲ ಮಿನಿಮಮ್ ಹತ್ತು ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿದಾಗ. ನೋಡಿ, ಇಲ್ಲಿ ಹತ್ತು ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿದಾಗ ಹತ್ತು ವರ್ಷ ಅಂತ ಹೇಳುತ್ತೆ, ಅಲ್ಲಿ ಏನೂ ಬೆನಿಫಿಟ್ಸ್ ಆಗೋದಿಲ್ಲ. ಓಕೆ, ಅದರಿಂದ ನ್ಯೂ ಪೆನ್ಷನ್ ಸ್ಕೀಮಲ್ಲಿ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಟೆನ್ ಪರ್ಸೆಂಟು ನಮ್ದು ಡಿಡಕ್ಟ್ ಮಾಡ್ತಾರೆ, ಗೌರ್ಮೆಂಟ್ ಹದಿನಾಲ್ಕು ಪರ್ಸೆಂಟ್ ಬರುತ್ತೆ. ಆದಮೇಲೆ ಇದೆಲ್ಲ ಡಿಪೆಂಡ್ಸ್ ಅಪಾನ್ ನಮ್ಮದು ಏನು ಫೈನಲ್ ಏನು ಅಮೌಂಟ್ ಎಷ್ಟಾಗಿರುತ್ತೆ ಇನ್ವೆಸ್ಟ್ ಮಾಡಿರೋದು, ಅದರ ಮೇಲೆ ಪೆನ್ಷನ್ ಫಿಕ್ಸ್ ಮಾಡ್ತಾ ಹೋಗ್ತಾರೆ. ಓಕೆ, ಅದ್ರ ಜೊತೆಗೆ ಕುಟುಂಬ ಪಿಂಚಣಿ ನಿಧಿಯಲ್ಲಿ ಸಂಗ್ರಹವಾದ ಕಾರ್ಪಸ್ ಮತ್ತು ನಿವೃತ್ತಿ ಸಮಯದಲ್ಲಿ ಆಯ್ಕೆ ಮಾಡಿದ ಮಾಸಾಶನ ವರ್ಷಾಸನ ಯೋಜನೆಯನ್ನು ಅವಲಂಬಿಸಿರುತ್ತದೆ. ಓಕೆ, ಇದೆಲ್ಲರಿಗೂ ಎಕ್ಸೆಪ್ಟ್ ಸೆಂಟ್ರಲ್ ಗೌರ್ಮೆಂಟು ಸಶಸ್ತ್ರ ಪಡೆಗಳಲ್ಲಿ ವರ್ಕ್ ಮಾಡ್ತಾರೋ ಬಿಟ್ಟರೆ ಮಿಕ್ಕೆಲ್ಲರಿಗೂ ಎನ್ ಪಿ ಎಸ್ನ ಜಾರಿಗೆಗೊಳಿಸಿದೆ. ಅದೊಂದು ಡಿಸ್ಅಡ್ವಾಂಟೇಜಸ್ಸು. ಬಟ್ ಇವರೇನು ಇಂಟ್ರಡ್ಯೂಸ್ ಮಾಡಿದ್ದಾರೆ ಯು ಪಿ ಎಸ್ಸು, ಹೇಳ್ಕೊಳ್ಳೋವಂಥ ಏನು ಈ ಬೆನಿಫಿಟ್ಸ್ ಅಂತ ಏನಿಲ್ಲ. ಓಕೆ, ನನಗೆ ಇರೋ ಐಡಿಯಾ ಪ್ರಕಾರ ನಿಮ್ಗೆ ಏನು ಅನಿಸುತ್ತೋ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೋಡಿ, ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿ ತುಟ್ಟಿ ಭತ್ಯೆ ಆ್ಯಡ್ ಮಾಡ್ತಾರೆ. ನಿಮಗೆ ಅಲ್ಲಿ ಯು ಪಿ ಎಸ್ ಅಲ್ಲಿ ಬರೀ ಬೇಸಿಕ್ ಅಮೌ ಸ್ಯಾಲ್ರಿನ ಕನ್ಸಿಡರ್ ಮಾಡಿ ಫಿಫ್ಟಿ ಪರ್ಸೆಂಟ್ ಪಿಂಚಣಿ ಫಿಕ್ಸ್ ಮಾಡಿದ್ರೆ, ಇಲ್ಲಿ ಬೇಸಿಕ್ ಪ್ಲಸ್ ತುಟ್ಟಿ ಭತ್ಯೆ ಏನು ತೊಗೊತಾ ಇರೋದು ಎಲ್ಲನೂ ಕನ್ಸಿಡರ್ ಮಾಡಿ ಫಿಫ್ಟಿ ಪರ್ಸೆಂಟ್ ಫಿಕ್ಸ್ ಮಾಡ್ತಾರೆ. ಓಕೆ, ಅದನ್ನು ಒಂದು ಎಕ್ಸಾಂಪಲ್ ಮುಖಾಂತರ ನಿಮಗೆ ಹೇಳ್ತೀನಿ ನೋಡಿ. ಯು ಪಿ ಎಸ್ ಉದಾಹರಣೆ: ನೀವು ನಿವೃತ್ತಿ ವಯಸ್ಸನ್ನು ತಲುಪಿದಾಗ, ಅಂದರೆ ಅರವತ್ತು ವರ್ಷಗಳು, ಆ ವರ್ಷದಲ್ಲಿ ನಿಮ್ಮ ಹನ್ನೆರಡು ತಿಂಗಳ ಮೂಲ ವೇತನವು ಮೂಲ ವೇತನದ ಸರಾಸರಿಯಾಗಿರ್ತದೆ. ನೀವು ಹನ್ನೆರಡು ತಿಂಗಳ ಮೂಲ ವೇತನದ ಸರಾಸರಿ ಫಿಫ್ಟಿ ಪರ್ಸೆಂಟ್ ಪಿಂಚಣಿಯನ್ನು ಪಡಿತೀರಿ. ಉದಾಹರಣೆಗೆ, ನೀವು ಯು ಪಿ ಎಸ್ಸಲ್ಲಿ minimum twenty five years service ಮಾಡಿರಲೇಬೇಕು. ಅವಾಗ ಮಾತ್ರ ನಿಮಗೆ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಬರುತ್ತೆ. ಅದು only for the basic salary. ಅದೇ ನಿಮ್ಗೆ ಹಳೆ ಪೆನ್ಷನಲ್ಲಿ ನೀವು ಯಾವಾಗ ಬೇಕಾದರೂ ನಿವೃತ್ತಿ ಆದರೂ, ಅಂದರೆ ಇಷ್ಟು ಮಿನಿಮಮ್ we are ಎಸ್ಗೆ ಅಂತ ಇರುತ್ತೆ. ಆ ವರ್ಷ ಸರ್ವಿಸ್ ಆದಮೇಲೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಸ್ಯಾಲ್ರಿ ಬಂದೇ ಬಂದಿರೋ ಪಿಂಚಣಿ ಬಂದೇ ಬರುತ್ತೆ. ಅದೇ ರೀತಿ ಅವರು ಒಂದು minimum period of service complete ಮಾಡೋದ್ರಲ್ಲಿ ಆಟೋಮೆಟಿಕಲಿ ಫಿಫ್ಟಿ ಪರ್ಸೆಂಟ್ ಬಂದೇ ಬರುತ್ತೆ. ಬಟ್ ಇದರಲ್ಲಿ ಆ ಥರ ಇಲ್ಲ, ಇಪ್ಪತ್ತೈದು ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿರಲೇಬೇಕು. ಅದು ಮೇಯ್ನು ಡಿಸ್ಅಡ್ವಾಂಟೇಜು. ಅವ್ರು ನೋಡಿ, ಒಬ್ಬ ವ್ಯಕ್ತಿ ಮೂಲ ವೇತನ ಜನವರಿಯಿಂದ ಜೂನ್ವರೆಗೆ ಎಪ್ಪತ್ತು ಸಾವಿರ ಅಂತ ತಿಳ್ಕೊಳ್ಳಿ. ಜುಲೈನಲ್ಲಿ ಇಂಕ್ರಿಮೆಂಟ್ ಪಡೆದ ನಂತರ ಎಪ್ಪತ್ತೆರಡು ಸಾವಿರ ಆಗುತ್ತೆ. ಇದು ಒ ಪಿ ಎಸ್ಸಲ್ಲಿ ಫೈನಲ್ ಸ್ಯಾಲ್ರಿ ಏನಿರುತ್ತೋ ಅದನ್ನು ಕನ್ಸಿಡರ್ ಮಾಡ್ತಾರೆ. ಎಪ್ಪತ್ತೆರಡು ಸಾವಿರ ಏನಿದೆಯಲ್ಲ, ಇದನ್ನು ಕನ್ಸಿಡರ್ ಮಾಡಿಕೊಂಡು ಫೈನಲ್ ಪೆನ್ಷನ್ನ ಫಿಕ್ಸ್ ಮಾಡ್ತಾರೆ, ರೈಟ್? ನೋಡಿ, ಹಳೆ ಪಿಂಚಣಿ ಅಡಿಯಲ್ಲಿ ಉದ್ಯೋಗಿಯ ಮೂಲ ವೇತನ ಎಪ್ಪತ್ತೆರಡು ಸಾವಿರ ಅಂದರೆ ಫೈನಲ್ ಸ್ಯಾಲ್ರಿ, ಅಂದರೆ ಲಾಸ್ಟ್ ಮಂತ್ ಸ್ಯಾಲ್ರಿ ಏನಿರುತ್ತೋ ಅದು. ಜೊತೆಗೆ ಡಿ ಎ ಪ್ರಸ್ತುತ ಐವತ್ತು ಪರ್ಸೆಂಟ್ ಆದರೆ ಮೂವತ್ತಾರು ಸಾವಿರ ಆಗುತ್ತೆ. ಓಕೆ, ಇವೆರಡನ್ನೂ ಆ್ಯಡ್ ಮಾಡ್ತಾರೆ, ನಿಮಗೆ ಒಂದು ಲಕ್ಷ ಎಂಟು ಸಾವಿರ ಆಗುತ್ತೆ. ಆ ಒಂದು ಲಕ್ಷ ಎಂಟು ಸಾವಿರಗೆ ಫಿಫ್ಟಿ ಪರ್ಸೆಂಟ್ ಅಂದರೆ ನಿಮಗೆ ಐವತ್ನಾಲ್ಕು ಸಾವಿರ ಪೆನ್ಷನ್ನು ಒ ಪಿ ಎಸ್ ಅಲ್ಲಿ ಬರುತ್ತೆ. There is very good advantages. ಅದೇ ಯು ಪಿ ಎಸ್ ನೋಡೋಣ. ನೋಡಿ, ನಾವು ಹೊಸ ಪಿಂಚಣಿ ಯೋಜನೆ ಯು ಪಿ ಎಸ್ ಅಡಿಯಲ್ಲಿ ಪಿಂಚಣಿ ನಿರ್ಧರಿಸುವ ಸೂತ್ರವನ್ನು ಈಗ ಅರ್ಥ ಮಾಡ್ಕೊಳ್ಳೋದು ಯಾವ ಥರ ಇತ್ತಂದರೆ, ನಮ್ಮ ಅರವತ್ತನೇ ವರ್ಷದ ಮೊದಲ ಆರು ತಿಂಗಳ ಸಂಬಳ, ಲಾಸ್ಟ್ ಇಯರ್ ಹನ್ನೆರಡು ತಿಂಗಳದ್ದು ಏನು ಸ್ಯಾಲ್ರಿ ಪಡ್ತೀವೋ ಅದ್ರದ್ದು ಅವರೇಜ್ ತೊಗೊತೀವಿ. ನೋಡಿ, ಟೋಟಲ್ ಎಪ್ಪತ್ತೊಂದು ಸಾವಿರ ಆಗುತ್ತೆ. ಫಸ್ಟ್ ಆರು ತಿಂಗಳು ಎಪ್ಪತ್ತು ಸಾವಿರ ತೊಗೊತಿದ್ದೆ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಆಯಿತು. ಅದೇ ನೆಕ್ಸ್ಟ್ ಆರು ತಿಂಗಳು ಎಪ್ಪತ್ತೆರಡು ಸಾವಿರ ತೊಗೊಂಡೆ, ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಆಯಿತು. ಎರಡನ್ನು ಆ್ಯಡ್ ಮಾಡಿ ಡಿವೈಡ್ ಬೈ ಟ್ವೆಲ್ವ್ ಮಾಡಿದಾಗ ನಿಮಗೆ ಬೇಸಿಕ್ ಅವರೇಜ್ ಸ್ಯಾಲ್ರಿ ಬಂದುಬಿಟ್ಟು ಎಪ್ಪತ್ತೊಂದು ಸಾವಿರ. ಆ ಎಪ್ಪತ್ತೊಂದು ಸಾವಿರದಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದರೆ ಮೂವತ್ತೈದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಇದರಿಂದ ಹೊಸ ನಿಯಮಗಳ ಪ್ರಕಾರ ವ್ಯಕ್ತಿಗೆ ತಿಂಗಳಿಗೆ ಮೂವತ್ತೈದು ಸಾವಿರದ ಐನೂರು ಆಗುತ್ತೆ. ಅದೇ ರೀತಿ ಒ ಪಿ ಎಸ್ಸಲ್ಲಿ ಐವತ್ನಾಲ್ಕು ಸಾವಿರ ಆಗುತ್ತೆ. ಏನು ಡಿಫ್ರೆನ್ಸು, ಎಷ್ಟು ಡಿಫ್ರೆನ್ಸ್ ಆಗುತ್ತೆ ನೋಡಿ, ಹದಿನೆಂಟು ಸಾವಿರದ ಐನೂರು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ the U P ಎಸ್ಗೆ ಮತ್ತು ಒ ಪಿ ಎಸ್ಗೆ. ಅದರಿಂದ the O P S A is a better ಅಂತ ಹೇಳ್ಬೋದು. ಅದರಿಂದ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಒ ಪಿ ಎಸ್ ಎ ಬೇಕಂತ ಎಲ್ಲ ನೌಕರರು ಹೋರಾಡೋಣ. ಜಯವಾಗಲಿ ಎಲ್ಲರಿಗೂ. ಓಕೆ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. Thank you.